ಭಟ್ಕಳದ ರಾಷ್ಟ್ರೀಯ ಹೆದ್ದಾರಿ ಸಮೀಪದ ಎಮ್ಮಿಸ್ ಹೋಟೆಲ್ ಹತ್ತಿರ ಕಸ ಎಸೆದ ವ್ಯಕ್ತಿಯಿಂದಲೇ ಸ್ವಚ್ಛತೆ ಮಾಡಿಸಿದ ಆರೋಗ್ಯ ನಿರೀಕ್ಷಕರು. ರಸ್ತೆ ಪಕ್ಕದಲ್ಲಿ ಕಸ ಎಸೆದು ಹೋಗುತ್ತಿದ್ದ ವ್ಯಕ್ತಿಯನ್ನು ಹಿಡಿದು ಆತನಿಂದಲೇ ಸ್ವಚ್ಛತೆ ಮಾಡಿಸಿರುವ ಘಟನೆ ಭಟ್ಕಳದ ರಾಷ್ಟ್ರೀಯ ಹೆದ್ದಾರಿ ಸಮೀಪದ ಎಮ್ಮಿಸ್ ಹೋಟೆಲ್ ಸಮೀಪ ಶನಿವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆಗೆ ನಡೆದಿದೆ. ಈ ಭಾಗದಲ್ಲಿ ಪ್ರತಿದಿನ ಕಸ ಎಸೆದು ಹೋಗುತ್ತಿರುವುದನ್ನು ಜಾಲಿ ಪಟ್ಟಣ ಪಂಚಾಯತ್ ಆರೋಗ್ಯ ನಿರೀಕ್ಷಕರಾದ ವಿನಾಯಕ್ ಅವರು ಗಮನಿಸುತ್ತಿದ್ದರು. ಅದರಂತೆ ಇಂದು ಸ್ಥಳೀಯ ವ್ಯಕ್ತಿಯೋರ್ವ ದ್ವಿಚಕ್ರ ವಾಹನದಲ್ಲಿ ಬಂದು ರಾಷ್ಟ್ರೀಯ ಹೆದ್ದಾರಿ ಸಮೀಪದ ಎಮ್ಮಿಸ್ ಹೋಟೆಲ್ ಸಮೀಪ ಕಸ ಎಸೆದು ಹೋಗುತ್ತಿರುವುದನ್ನು ನೋಡಿದ ಸ್ಥಳೀಯ ಯುವಕನೋರ್ವ ಅಲ್ಲೇ ಇದ್ದ ಜಾಲಿ ಪಟ್ಟಣ ಪಂಚಾಯತ್ ಸಿಬ್ಬಂದಿಗೆ ಮಾಹಿತಿಯನ್ನು ನೀಡಿದ್ದಾರೆ. ತಕ್ಷಣ ಸಿಬ್ಬಂದಿಗಳು ಆರೋಗ್ಯ ನಿರೀಕ್ಷಕರಾದ ವಿನಾಯಕ್ ಅವರಿಗೆ ತಿಳಿಸಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಆರೋಗ್ಯ ನಿರೀಕ್ಷಕರಾದ ವಿನಾಯಕ್ ಅವರು ಆತನನ್ನು ಹಿಡಿದು ಅಲ್ಲಿದ್ದ ಎಲ್ಲ ಕಸವನ್ನು ಆತನಿಂದಲೇ ಸ್ವಚ್ಛಗೊಳಿಸಿ ಎಚ್ಚರಿಕೆಯನ್ನು ನೀಡಿ ಜಾಗೃತಿಯನ್ನು ಮೂಡಿಸಿದ್ದಾರೆ.
ಒಂದು ಕೊಟ್ಟೆ ಅನ್ಕೊಂಡು ಬಿಡುದಲ್ಲ ಸರ್ ನಾವು. ಅವ್ರು ಅಷ್ಟು ತಂದು ಹಾಕೋದು ಅವರೇ. ತೆಗಿ ತೆಗಿ ತೆಗಿ, ಆಯ್ತು, ಕ್ಲೀನ್ ಮಾಡಿ. ನಾವು ಎಷ್ಟು ಕಷ್ಟಪಟ್ಟು ಕ್ಲೀನ್ ಮಾಡ್ತೀವಿ ಅಂತ ಇದ್ರಲ್ಲಿ ನಿಮಗೆ ಗೊತ್ತಾಗಬೇಕು. ಈ ಥರ ಮಳೆಯಲ್ಲಿ ಈ ಥರ ಗೊಚ್ಚಲ್ಲಿ ನಾವು ಕ್ಲೀನ್ ಮಾಡ್ತೀವಿ ನಾವು.
ತಗೊಬರ್ತಾರೆ ಎಲ್ಲ. ನಾವು ಬಿಟ್ಟು ರಸ್ತೆ ಮೇಲೆ ಕಸ ನಾವು ಇದು ಹಾಕ್ತೀವಿ, ನೀವು ಅದನ್ನ ತೆಗೆದ್ರೆ ನಾವು ಹಾಕಿದ್ರೆ ಹೋಗ್ತೀರಾ?
ಆ ದೊಡ್ಡ ಕೊಟ್ಟೆ ಉಂಟಲ್ಲ, ಹಂಗೆ ಇಡಿ. ಸಣ್ಣ ಸಣ್ಣ ಕೊಟ್ಟೆ ಅಲ್ಲ ಅದ್ರಲ್ಲಿ ಹಾಕಿ.
ನೀವು ಯಾವ ಸಾಯ್ಬೇಕು ಒಳಗಾಗ್ತಿತ್ತ?
ಈ ಥರ ಇಲ್ಲಿ ಈ ನಮ್ಮನೆ ರಾಶಿ ರೋಡ್ ಬದಿ ತಂದು ಹಾಕೊಂಡು
ಹೌದು, ಮತ್ತೆ ಸೀದಾ ಸರಪ್ಪ. ಮತ್ತೆ ಮತ್ತೆ
ಗೊತ್ತಾಗಬೇಕು ಮುನ್ಸಿಪಾಲ್ಟಿ ಅವ್ರದ್ದು ಏನು ಕಷ್ಟ ಏನು ಅಂತೇಳಿ. ಅಲ್ಲ, ಗೊತ್ತಾಗಬೇಕು ಗೊತ್ತಾಗಬೇಕು ನಿಮಗೆ.
ಅಲ್ಲ ಅಲ್ಲ, ನೀವು ಕಷ್ಟಪಡೋದು ನಿಮ್ಮ ಬಿ ಎಂ ಸಿ ಇದೆ, ನಿಮ್ಮ ಗಾಡಿ ತಂದು ಕಸ ಕೊಟ್ರೆ ಮುರಿದೋಗುತ್ತಲ್ಲ, ಇಲ್ಲ ತಂದು ಹಾಕ್ತೀರಾ? ನಾ ಹೇಳೋದೇನು ಗೊತ್ತಾ? ನಿಮ್ಮ ಮನೆ ಕಸ ಹೌದಾ? ನಿಮ್ಮ ಮನೆ ಕೊಟ್ಟೆ ಏನೇ ಕಸ, ನೀವು ಒಂದು ಗಾಡಿ ತಂದು ನಿಮ್ಮಿಂದ ಗಾಡಿ ತಂದು ರಸ್ತೆ ಮೇಲೆ ಹಾಕ್ತೀರಾ? ಅದನ್ನ ಹೇಳಿ. ರಸ್ತೆ ಮೇಲೆ ಕಸ ಹಾಕಿದ್ರೆ ತೆಗಿಯೋರು ಯಾರು?
ಮನೆ ಹತ್ರ ಒಂದು ಮನೆ ಹತ್ರ ಯಾವ
ಹೋಗಿ ನೋಡಿ, ಇಲ್ಲ ಅಂತ ಹೇಳ್ತಾ ಇರೋದು ನೀವು ಯಾರು ನಿಮ್ಗೆ ಗೊತ್ತಿಲ್ಲ. ಬಟ್ ಆದ್ರೆ ನೀವು ಹಾಕಿದ ತಪ್ಪಲ್ವಾ ಇಲ್ಲಿ ತರೋದು? ನೀವು ಒಂದ್ ಕೊಟ್ಲೆ ಅಂತೀರಾ, ಒಂದ್ ಕೊಟ್ಲಲ್ಲಿ ಇಷ್ಟು ಆಗಿದೆ ತೆಗಿಲಿ.
ನಮ್ಮ ಮನೆ ಹತ್ರ ನಾನು ಇರಲ್ಲ, ಡ್ಯೂಟಿ ಹೋಗ್ಬಿಡ್ತೇನೆ. ಮನೆ ಹತ್ರ ಎಲ್ಲ ಯಾರು ಇರಲ್ಲ. ಹೊರಗೆ ಹಾಕಕ್ಕೆ ಎಲ್ಲ ಎಂಡ ಹಾಕಕ್ಕೆ ಅಂತ ಬಿಟ್ಟು
ಕವರ್ ಬೇಡ, ಚೀಲ ತಗೊಂಬರ.
ಕೊಡಿ ಕೊಡಿ, ಅವ್ರ ಹತ್ರ ಕ್ಲೀನ್ ಮಾಡಲಿ ಅವರು.
ತಗೊಳ್ಳಿ, ಹಾಕಿ ಅದು ಹಾಕ್ಬೇಕದು.
ಅಷ್ಟು ಅಷ್ಟು ಕಸ ಹಾಕಲಿ ಅವರು.
ನಂಗೆ ಕ್ಲಿಯರ್ ಆಗ್ಬೇಕಿದೆ. ಇಲ್ಲಿ ನಾವು ದಿವಸ ಬಂದು ನಾವು ಸಾಯ್ಬೇಕಾ ಇಲ್ಲಿ? ನಿಮ್ ಟಿ ಎಮ್ ಸಿ ಎಲ್ಲಿ ಮನೆ ಯಾವುದು? ಮುಂಚೆ ಮದಿನ ಕಾಲೋನಿ ಎಲ್ಲಿ ಮನೆ?
ಅಲ್ಲಿ ನೋಡಿ ಸರ್,
ಹಾಂ, ಯಾವುದು?
ಅಷ್ಟು ಆ ಪ್ಲಾಸ್ಟಿಕ್ ಅಷ್ಟು ತೆಗೀರಿ, ಪ್ಲಾಸ್ಟಿಕ್ ಅಷ್ಟು ತೆಗೀರಿ.
ಅಷ್ಟು ಹಾಕಿ, ಅಷ್ಟು ಹಾಕಿ,
ಇನ್ನೊಂದು ಸಲ ಎಲ್ಲೂ ಕಸ ಹಾಕಬಾರ್ದು ನಿಮಗೆ, ಆ ಪನಿಷ್ಮೆಂಟ್ ಇದು. ತೆಗೀರಿ ತೆಗೀರಿ, ಆ ಪ್ಲಾಸ್ಟಿಕ್ ಎಲ್ಲ ತೆಗೀರಿ
ಹಾಕಿ, ಅದು ಅಷ್ಟು ಹಾಕಿ.
ತೆಗೀರಿ ತೆಗೀರಿ. ಅಷ್ಟು ನಿಮ್ಮದೇ ನಿಮ್ಮದೇ ನೀವೇ ಹಾಕಿರೋದು ತೆಗೀರಿ.
ಕ್ಲಿಯರ್ ಎಲ್ಲಾನು ಎಲ್ಲಾನು ಟೋಟಲ್ ಕ್ಲಿಯರ್ ಆಗುತ್ತೆ. ನಾವು ಇಲ್ಲಿ ಕೆಲಸ ಇಲ್ಲದೆ ಗಂಟೆ ರೆಡಿ ಮಾಡ್ಕೊಡ್ರೆ, ಗಂಟೆ ರೆಡಿ ಮಾಡೋದು ಅವ್ರಿಗೆ ತಂದು ಕೊಡ್ಬೇಕು. ಈಗ ತಗೊಂಡೋಗಿ ಇಡ್ಬೇಕಲ್ಲ ಅದು. ಎಷ್ಟು ತುಂಬಲಿ ವರ್ಷ ತುಂಬ ನೀವು ಕೂಡ ಏನು ಒಂದೊಂದು ಚೀಲ ಎಲ್ಲ ಕೊಟ್ಟಿದ್ದೆ ಅಂತ.
ಆ ಅಂಗಡಿಯಲ್ಲಿ ಕೇಳ ಕೊಡ್ತಾರೆ ನೋಡು, ಹೋಗ ಅಂಗಡಿಯಲ್ಲಿ ಕೇಳು, ಅವ್ರ ಕಪ್ಪ ಅದು ಅದು ಕೊಟ್ಟೆ ಕೊಡ್ತಾರೆ. ಹಾಕಿ ಇದೆಲ್ಲ ಹಾಕಿ, ಇದೆಲ್ಲ ಹಾಕಿ, ಅದೆಲ್ಲ ಹಾಕಿ. ಆ ಪ್ಲಾಸ್ಟಿಕ್ ನೋಡಿ, ಪ್ಲಾಸ್ಟಿಕ್ ತೆಗೀರಿ, ಆ ಪ್ಲಾಸ್ಟಿಕ್ ತೆಗೀರಿ. ಗೊತ್ತಾಗ್ಬೇಕು ಸರ್ ಇವರಿಗೆಲ್ಲ, ನಾವು ಕೈ ಹಾಕೊಂಡು ಕೆಲಸ ಮಾಡ್ತೀವಲ್ಲ, ಅವಾಗ ಗೊತ್ತಾಗ್ಬೇಕು ಇವರಿಗೆ.
ಸರ್, ನಾವು ಅದೇ ಕೆಲಸ ಮಾಡುದು ಸರ್.
ಆಯ್ತಾಯ್ತು, ಮಾಡಿ ಮಾಡಿ ಮಾಡಿ.
ಅಲ್ಲ, ಈಗ ನೀವು ಕೆಲಸ ಮಾಡ್ಬೇಕು. ನೀವು ಅಲ್ಲಿ ಕಸ ಇಲ್ಲಿ ತಂದು ಯಾಕೆ ಹಾಕ್ತಾರೆ? ನಂಗೆ ಅಷ್ಟೇ ಬೇಕು. ಅಲ್ಲಿ ನಮ್ಮ ನಿಮ್ಮ ಮನೆ ತಗೊಂಡು ಏನ್ ತಗೊಂಡ್ಬರ್ತಾರೆ? ಅಲ್ಲಲ್ಲ, ನಿಮಗೆ ಬೇಡ, ನೀವು ಹೊರಗೆ ಇಟ್ಕೊಂಡು ಗಾಡಿಗೆ ಇಟ್ಕೊಳ್ಳಿ.
ಹೊರಗೆ ನಮ್ಮ ನಾಯಿ ಎಲ್ಲ ಮಾಡ್ಕೊಂಡು.
ಹಂಗಂತ ರಸ್ತೆ ಮೇಲೆ ಬಿಸಾಕುದಾ? ಇಲ್ಲಿ ನಾವು ಸಾಯ್ಬೇಕಾ ಅನ್ಕೊಂಡು?
ಇಲ್ಲ, ಇಲ್ಲಿ ತಗೊಂಡ್ ಹೋಗ್ತಾರಂತ ಇಲ್ಲಿ ತಗೊಂಡ್ಬಂದ್ಬಿಟ್ಟು.
ಅವ್ರ ಗಾಡಿ ಮೇಲೆ ಕಟ್ಬಿಡುವ ಸರ್, ಅವ್ರ ಗಾಡಿ ಮೇಲೆ ಕಟ್ಬಿಡುವ.
ಹಾ, ಹೌದು, ಕಟ್ಟಿ.
ಅವ್ರು ಹೆಂಗಾರು ತಗೊಂಡೋಗ್ಲಿ.
ಅಷ್ಟೇ, ಹಾಕಿ ಕಟ್ಕೊಡಿ. ಇದೊಂದು ಚೀಲ ಕೊಡಪ್ಪ, ಅದಷ್ಟು ಕ್ಲಿಯರ್ ಮಾಡಿಸಿ. ಆ ಕಡೆ ಗಾಡಿ ಕಟ್ಟು ವ್ಯವಸ್ಥೆ ಮಾಡ್ಕೊಡೋರಿಗೆ ಬಳ್ಳಿ ಹಾಕಿ. ಮತ್ತೆ ಅವರಿಗೆ ಬಾಕಿ ಎಫ್ I R ದಂಡ ಗಿಂಡ ಪಾಪ ಇದು ಎಕ್ಸ್ಕ್ಯೂಸ್ ಕೊಡುವ, ಇದರಿಂದ ತಗೊಂಡು ಹೋಗ್ಲಿ ಈಗ ಅವ್ರು ಅಷ್ಟೇ.
ಕೊಡುವ, ತಗೊಂಡೋಗ್ಲಿ.
ಬಿಡುವ ಇಲ್ಲ, ನಾವು ಕೊಡಿಸ್ತೀವಿ ಅಷ್ಟೇ.
ಎಫ್ ಎಫ್ ಐ ಆರ್ ಎಲ್ಲ ಬೇಡ, ಇದು ತಗೊಂಡೋಗ್ಲಿ ಅವರು, ತೊಂದರೆ ಇಲ್ಲ.
ಅದು ಹಾಕ್ರಿ, ಅದು ಉಂಟಲ್ಲ, ಅದೆಲ್ಲ ಕ್ಲಿಯರ್ ಮಾಡಿ. ಕಸನೇ ಅಲ್ಲ, ಮತ್ತೆ ಇನ್ನೇನು ಪ್ಲಾಸ್ಟಿಕ್ ಅದು ಇದೆಲ್ಲ ಪ್ಲಾಸ್ಟಿಕ್ ಇದ್ರೆ ಒಟ್ಟು ಹಾಕ್ಬೇಕು ನಂಗೆ ಹಾಕಿ. ಒಂದ್
ಅದು ಬೇಡ, ಪ್ಲಾಸ್ಟಿಕ್ ಆರಿಸಿ. ಅಲ್ಲಿ ಪ್ಲಾಸ್ಟಿಕ್ ಇದೆ ನೋಡಿ, ಎಲ್ಲ ಕಾಣಿಸ್ತಾ ಉಂಟು ನೋಡಿ. ಹಾಂ, ಅದೆಲ್ಲ ಹಾಕಿ, ಆ ಕೊಟ್ಟೆಲ್ಲ ಹಾಕಿ, ಆ ಕೊಟ್ಟೆಲ್ಲ ಹಾಕಿ.
ಪ್ಲಾಸ್ಟಿಕ್ ಲೋಟ ಗೀಟ ಎಲ್ಲ ಹಾಕ್ಸಿ.